ಚಿನ್ನದಂತಹ ಚಂದಾದಾರರಿಗೆ, ಮುತ್ತಿನಂತಹ ವೀಕ್ಷಕರಿಗೆ Kunimal world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾವು ಕೆಲಸದ ಬಗ್ಗೆ ಮಾತನಾಡೋಣ. ಅಂದರೆ ಕೇರಳ ರಾಜ್ಯದಲ್ಲಿ ನಿಮಗೆ ಯಾವ ಕೆಲಸ ನಿಮಗೆ ಸಿಗಬಹುದು, ನಿಮಗೆ ಏನೇನು ಅರ್ಹತೆ ಇರಬೇಕು ಈ ಕೆಲಸ ಮಾಡುವುದಕ್ಕೆ, ಆಮೇಲೆ ಎಷ್ಟು ಸಂಬಳ ಸಿಗುತ್ತೆ. ಇನ್ ಕೇಸು ನೀವು ಮನೆಯಲ್ಲಿ ಖಾಲಿ ಪಾಲಿ ಕುತ್ಕೊಂಡಿದ್ರು, ಇಲ್ಲ ನಿಮ್ಮ ಅಲ್ಲಿ ನಿಮ್ಮ ಏರಿಯಾದಲ್ಲಾಗ್ಲಿ, ಇಲ್ಲ ಅಕ್ಕಪಕ್ಕ ಜಿಲ್ಲೆದಲ್ಲಾಗ್ಲಿ ನಿಮಗೆ ಕೆಲಸ ಸಿಗ್ತಾ ಇಲ್ಲ, ಆ ಕೆಲಸ ಸಿಗ್ತಾ ಇದೆ ಆದರೆ ಬಹಳಷ್ಟು ಕಡಿಮೆ ಸಂಬಳ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ನಾನು ಬೇಕಾದ್ರೆ ನಿಮಗೆ ಸಹಾಯ ಮಾಡ್ಕೊಡ್ತೀನಿ. ನೀವು ಕೇರಳ ರಾಜ್ಯಕ್ಕೆ ಬನ್ನಿ. ಅದು ಏನು ಕೆಲಸ ಇದೆ, ನೀವು ಏನು ಯಾವುದರ ಕೆಲಸ ನೀವು ಮಾಡ್ತೀರಾ, ಆ ಕೆಲಸದಲ್ಲಿ ಕರೆಕ್ಟಾಗಿ 100% ಆಗಿ ನೀವು ಇರಬೇಕು. ಫಸ್ಟ್ ರೂಲ್ಸು ಅದು ಹೇಳ್ತಾ ಮುಂದೆ ಹೋಗ್ತೀನಿ ಸ್ನೇಹಿತರೆ. ನೀವೇನಾದರೂ ಮೊದಲನವರಾದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಇದೇ ರೀತಿ ವಿಭಿನ್ನವಾದ ಕೆಲಸ ಬೇಕು ತಾನೆ ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತೆ ಮತ್ತೆ ಹೊಸ ಹೊಸ ಕೆಲಸದ್ದು ವಿಡಿಯೋ ಬಿಡ್ತಾ ಇರ್ತೀನಿ ಇದೇ ಚಾನಲ್ನಲ್ಲಿ. ಕೇರಳ ರಾಜ್ಯದಲ್ಲಿ ನಿಮಗೆ ಕೆಲಸ ಸಿಗುತ್ತೆ ಅಂದರೆ ನೀವು ಯಾವ್ದಾದ್ರು ಕೆಲಸ, ನಾವು ಮುಂದೆ ಹೇಳ್ತಾ ಹೋಗ್ತೀನಿ ಇಂಥ ಇಂಥ ಕೆಲಸ ಅಂತ ಹೇಳಿ, ಆ ಕೆಲಸದಲ್ಲಿ ಏನಾದ್ರು ನೀವು ಪಂಡಿತರಾಗಿದ್ದರೆ, ನೀವು 100% ಪರ್ಫೆಕ್ಷನ್ ಇದ್ರೆ ಆ ಕೆಲಸದಲ್ಲಿ ನಿಮಗೆ ಖಂಡಿತವಾಗಿ ಆ ಕೆಲಸಕ್ಕೆ ಅಷ್ಟು ಸಂಬಳ ಸಿಗುತ್ತೆ ಕಂಪೇರ್ ಮಾಡಿದರೆ. ಯಾಕಂತಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರಂದ್ರೆ, ಈಗ ಈ ಕೇರಳ ರಾಜ್ಯದಲ್ಲಿ ಒಂದು ವರ್ಷಕ್ಕೆ 1.25 ಲಕ್ಷ ಜನ ಬೇರೆ ಬೇರೆ ಸ್ಟೇಟ್ಗಳಿಂದ, ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಯಾವ ರಾಜ್ಯಗಳು? ಗುಜರಾತು, ಉತ್ತರ ಪ್ರದೇಶ, ನಾಗಾಲ್ಯಾಂಡು, ಮಿಜೋರಾಂ, ವೆಸ್ಟ್ ಬೆಂಗಾಲು, ಬಿಹಾರು, ಜಾರ್ಖಂಡು, ಛತ್ತೀಸ್ಗಢ, ಈ ಕಡೆ ನಾರ್ತ್ ಕಡೆಯಿಂದ ಇಷ್ಟೊಂದು, ನಾರ್ತ್ ಕಡೆಯಿಂದ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಸ್ವಲ್ಪ ಕಡಿಮೆ ಜನ ಕರ್ನಾಟಕದಿಂದನೂ ಬರ್ತಾ ಇದ್ದಾರೆ, ಆದಷ್ಟು ಕಡಿಮೆ ಇದೆ, ಗೊತ್ತಿಲ್ಲ ಅವರಿಗೆ. ಆಮೇಲೆ ತಮಿಳ್ನಾಡಿಂದನೂ ಆಂಧ್ರದಿಂದನೂ ಬರ್ತಾ ಇದ್ದಾರೆ. ಬಟ್ ಜಾಸ್ತಿ ಜಾಸ್ತಿ ಜನ ಇರೋದು, ಜಾಸ್ತಿ ಬರ್ತಾ ಇರೋದು 1.25 ಲಕ್ಷ ವರ್ಷಕ್ಕೆ ಕೇರಳಕ್ಕೆ ಬಂದು ದುಡಿಮೆ ಮಾಡಿಕೊಂಡು ಹೋಗ್ತಾ ಇರೋರು ನಾರ್ತ್ ಅವರು, ನಾರ್ತ್ ಈಸ್ಟ್ ಅವರು. ಅಂದ್ರೆ ಉತ್ತರ ಪ್ರದೇಶ ಆಗಲಿ, ಇಲ್ಲ ಜಾರ್ಖಂಡ್, ಛತ್ತೀಸ್ಗಢ ಆಗಲಿ, ಈ ಕಡೆ ಈಸ್ಟ್ ಕಡೆ ಬರುವ ರಾಜ್ಯಗಳಾಗಲಿ, ಅಲ್ಲಿಂದೆಲ್ಲ ಬಂದು ಕೆಲಸ ಮಾಡ್ತಾ. ಅಂದರೆ ಒಂದು ಸರ್ವೆ ಮಾಡಿದಾಗ ಇವರು ಅಲ್ಲಿಂದ ಯಾಕೆ ಬರ್ತಾ ಇದ್ದಾರೆ ಅಂದ್ರೆ, ಸರ್ವೆ ಎಲ್ಲರೂ ಹೇಳ್ತಾ ಇದ್ದಾರೆ ಕೇರಳ ರಾಜ್ಯ ನಮಗೆ ದುಬೈ ಇದ್ದಂಗೆ, ನಾವು ಯಾಕೆ ದುಬೈ ಹೋಗ್ಬೇಕು, ನಮಗೆ ಕೇರಳ ರಾಜ್ಯನೇ ದುಬೈ ಇದ್ದಂಗೆ. UP ಅವರಾಗಲಿ, ಇಲ್ಲ ಛತ್ತೀಸ್ಗಢ ಆ ಕಡೆ ನಾರ್ತ್ ಕಡೆಯವರೆಲ್ಲ ಯಾರು ಕೆಲ್ಸಕ್ಕೆ ಬರ್ತಾ ಇರ್ತಾರೆ ಕೇರಳ ರಾಜ್ಯಕ್ಕೆ, ಅವರು ಮಾತುಗಳಿವೆಲ್ಲ. ಯಾಕಂದ್ರೆ ಅವರು ಇಲ್ಲಿಂದ ಬಂದು ಇಲ್ಲಿ ಬಂದ್ಬಿಟ್ಟು ಎಷ್ಟೋ ವರ್ಷಗಟ್ಟಲೆ ಕೆಲಸ ಮಾಡಿಬಿಟ್ಟು ಎಷ್ಟೊಂದು ಜನ ಒಳ್ಳೆ ಒಳ್ಳೆ ಮನೆ ಕೂಡ ಕಟ್ಸಿದ್ದಾರೆ. ಯಾಕಂದ್ರೆ ಇಲ್ಲಿ ವೇಜಸ್ ಜಾಸ್ತಿ, ವೇಜಸ್ ಅಂದ್ರೆ ಸಂಬಳ ಜಾಸ್ತಿ. ಅವರು ಹೇಳ್ತಾ ಇದ್ದಾರೆ, ಅಂದ್ರೆ ಹಿಂದಿಯವರು ಹೇಳ್ತಾ ಇದ್ದಾರೆ, ಅಂದ್ರೆ ವೆಸ್ಟ್ ಬೆಂಗಾಲ್ ಆಗಿರಲಿ ಹಿಂದಿಯವರು, ನಾರ್ತ್ ಇಂಡಿಯಾ ಅವರಂದ್ರೆ ಹಿಂದಿಯವರು ಹಿಂದಿ ಮಾತಾಡ್ತಾರೆ ಜಾಸ್ತಿ. ಹಿಂದಿಯವರು ಯಾರು ಬೆಂಗಾಳಿ ಬೆಂಗಾಳಿ ಅಂತ ಈ ಕೇರಳ ರಾಜ್ಯದವರು ಅವರಿಗೆ ಹೆಸರಿಟ್ಟಿರೋದು ಬೆಂಗಾಳಿ ಬೆಂಗಾಳಿ. ಈಗ ಉತ್ತರ ಪ್ರದೇಶದವನಿಗೂ ಅವನಿಗೂ ಬೆಂಗಾಳಿ ಅಂತಾರೆ. ಈಗ ಅಂದ್ರೆ ಇವರು ಇಲ್ಲಿರೋರು ಕೇರಳದವರು ಅವ್ರಿಗೆ ಯಾವ ರಾಜ್ಯ ಅಂತ ಅವ್ರು ನೋಡಲ್ಲ. ಏನಾದ್ರು ಒಂದು ಕೆಲಸ ಬೇಕಾದ್ರೆ ಬೆಂಗಾಳಿಗೆ ಕೆಲಸ ಕೊಡೋಣ, ಆ ಬೆಂಗಾಳಿನ ಕರೆಯೋಣ, ಆ ಬೆಂಗಾಳಿನ ಕರೆಯೋಣ, ಈ ಬೆಂಗಾಳಿನ ಕರೆಯೋಣ. ಉತ್ತರ ಪ್ರದೇಶನಾಗಿ ಇರ್ತಾನೆ, ಆದ್ರೆ ಬೆಂಗಾಳಿ ಬೆಂಗಾಳಿ ಅಂತ ಕರೀತಾರೆ. ಬೆಂಗಾಳಿ ಅಂತೇಳಿ ಹೆಸರುವಾಸಿ ಆಗಿದೆ ಇಲ್ಲೆಲ್ಲ. ಈ ಕೇರಳ ಜನತೆಯ ಮಾತುಗಳು ಬೆಂಗಾಳಿ ಅಂತ. ಅಂದ್ರೆ ಆ ಕಡೆಯಿಂದ ಬರೋರಿಗೆ ಬೆಂಗಾಳಿ ಅಂತ ಕರೀತಾರೆ ಇಲ್ಲಿ. ಈಗ ಗೊತ್ತಾಗಿದೆಯಲ್ಲ ನಿಮಗೆ. ಸೊ ಯಾಕಂತ ಬೆಂಗಾಳಿಯವರು ಅಂದ್ರೆ ಈ ಉತ್ತರ ಪ್ರದೇಶ ಅವರು, ಹಿಂದಿಯವರು ಬಂದಾಗ ಅವರು ಹೇಳ್ತಾ ಇದ್ದಾರೆ, ನಾವು ಬಹಳಷ್ಟು ವರ್ಷಗಳಿಂದ ನಾವು ಕೆಲಸ ಇಲ್ಲೇ ಮಾಡ್ತಾ ಇದ್ದೀವಿ, ಯಾಕಂದ್ರೆ ಕೇರಳ ರಾಜ್ಯದಲ್ಲಿ ನಮಗೆ ಸಂಬಳ ಜಾಸ್ತಿ ಸಿಗುತ್ತೆ, ಸಂಬಳ ಜಾಸ್ತಿ ಸಿಗುತ್ತೆ, ಮೂರೊತ್ತು ಊಟನೂ ಕೂಡ ಸಿಗುತ್ತೆ. ಅಂದ್ರೆ ಇವಾಗ ಒಬ್ಬ ಹಿಂದಿಯವನು ಬೆಳಿಗ್ಗೆ ಏನಾದ್ರೂ ಒಂದು ಕೆಲ್ಸಕ್ಕೆ ಹೋದ್ರೆ ಅವನಿಗೆ ಒಂದೊಂದ್ ಕಡೆ ಏನಾಗುತ್ತೆ, ನಾಷ್ಟ ಇರುತ್ತೆ, ಚಹಾ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಈ ಅಕಸ್ಮಾತ್ ಊಟ ಅವ್ರು ಹೋಗೋದು ಊಟ ಅವರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ದುಡ್ಡು ಕೊಡ್ತಾರೆ, ನೀವೆಲ್ಲರೂ ಹೋಟ್ಲಾಗ ಹೋಗಿ ಊಟ ತಿನ್ಕೊಂಡ್ ಬನ್ನಿ ಅಂತೇಳಿ. ಅಂದ್ರೆ ಹಾಗೆ ಈಗ ಇವರು ಯಾರಿಗೆ ಈಗ ಹಿಂದಿಯವರು ಏನು ಒಂದು ಕಾಂಟ್ರಾಕ್ಟರ್ ಕೆಳಗಡೆ ಕೆಲಸ ಮಾಡ್ತಿರ್ತಾರೆ, ಆ ಕಾಂಟ್ರಾಕ್ಟರ್ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ಕಾಂಟ್ರಾಕ್ಟರ್ ಒಂದು 100 ರುಪೀಸ್ ಕೊಡ್ತಾರೆ, ನೀನು ಹೋಗಿ ಊಟ ಮಾಡ್ಕೊಂಬಾರಪ್ಪ ಅಂತ. ಆಮೇಲೆ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಎಷ್ಟು ಅವನಿಗೆ ಮುಂಚೆ ಬೆಳಿಗ್ಗೆ ಮಾತಾಡಿದ ಸಂಬಳ, ಆ ಸಂಬಳ ಅವನಿಗೆ ಸಿಗುತ್ತೆ. ಯಾವ ಕೆಲಸ ಕೇರಳದಲ್ಲಿ ನಿಮಗೆ ಎಷ್ಟೆಷ್ಟು ರೇಟ್ ವೇಜಸ್ ಇದೆ ಅಂತೇಳಿ ಹೇಳ್ತೀನಿ ಸ್ನೇಹಿತರೆ. ಕೇರಳದಲ್ಲಿ ನಿಮಗೆ ವೆಲ್ಡಿಂಗ್ ಕೆಲಸ ಸಿಗುತ್ತೆ. ವೆಲ್ಡಿಂಗ್ ಅಂತಂದ್ರೆ ನೀವು ಈ ಕಬ್ಬಣ ಎಲ್ಲ ವೆಲ್ಡಿಂಗ್ ಮಾಡ್ತಾ ಇರ್ತಾರೆ, ಈ ಗೇಟ್ ಮಾಡೋದು, ಇಲ್ಲ ಸ್ಟೇರ್ ಕೇಸ್ದು ಗೇಟ್ ಮಾಡೋದು, ಆಮೇಲೆ ಈ ಮನೆಯದೆಲ್ಲ ಕಬ್ಬಣದ ವರ್ಕ್ಸ್ ಆಗ್ತಾ ಇರ್ತಾವಲ್ಲ, ಅದಕ್ಕೆ ವೆಲ್ಡ್ ಮಾಡ್ತಾ ಇರ್ತಾರೆ. ವೆಲ್ಡಿಂಗ್ ಕೆಲಸ ಸಿಗುತ್ತೆ ನಿಮಗೆ. ವೆಲ್ಡಿಂಗ್ ಕೆಲಸದಲ್ಲಿ ನೀವೇನೋ ಪ್ರೊಫೆಷನ್ ಇದ್ದರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಗಾರ ಕೆಲಸ, ಗಾರ ಕೆಲಸಕ್ಕೂ ಕೂಡ ಒಳ್ಳೆ ವ್ಯಾಲ್ಯೂ ಇದೆ. ಈಗ ವೆಲ್ಡಿಂಗ್ ಕೆಲಸಕ್ಕೆ ನಿಮಗೆ ಒಂದು ದಿನ ಡಿಪೆಂಡ್ಸ್ ಅಪಾನ್ ಒಂದೊಂದು ಊರು, ಡಿಸ್ಟ್ರಿಕ್ಟ್ಸ್ ನಾನು ಹೇಳ್ತಾ ಇರೋ ಜಿಲ್ಲೆ, ಆಯ್ತಾ? ಮಿನಿಮಮ್ಮು 850, ಮಿನಿಮಮ್ಮು 850ರಿಂದ ಹಿಡಿದು 1200 ರೂಪಾಯಿ ತನಕ ನಿಮಗೆ ದಿನನಿತ್ಯ ಕೂಲಿ ಸಿಗುತ್ತೆ ವೆಲ್ಡಿಂಗ್ ಅಲ್ಲಿ, ಆಯ್ತಾ? ಈಗ ನೆಕ್ಸ್ಟ್ ನಾವು ಗಾರ ಕಲ್ಸಕ್ಕೆ ಹೋಗೋಣ. ಗಾರ ಕಲ್ಸದಲ್ಲಿ ಎಷ್ಟು ಸಿಗುತ್ತೆ ಅಂದ್ರೆ ಸಿಮೆಂಟು ಗಿಮೆಂಟು ಒತ್ತೋದು ಮಾಡೋದು ಕಲ್ಸೋದು, ಇವೆಲ್ಲ ಹೆಲ್ಪರ್ ಕೆಲಸ. ಹೆಲ್ಪರಿಗಾದ್ರೆ ನಿಮಗೆ ಗಾರ ಕೆಲಸದಲ್ಲಿ ಹೆಲ್ಪರ್ ಕೆಲಸ ಆದ್ರೆ ನಿಮಗೆ 900 ರೂಪಾಯಿಂದ ಹಿಡಿದು 1400 ರೂಪಾಯಿ ತನಕ ನಿಮಗೆ ಸಿಗುತ್ತೆ. ಮಿನಿಮಮ್ 900 ರೂಪಾಯಿ ಹಿಡಿದು. ಮಧ್ಯಾಹ್ನ ಊಟ ಕೂಡ ಸಿಗುತ್ತೆ, ಸಂಜೆ ಚಹಾ ಕೂಡ ಸಿಗುತ್ತೆ, ವಿತ್ ಏನಾದ್ರೂ ಬಾಳೆಕಾಯಿ ಬಜ್ಜಿ, ಆಯ್ತಾ? ಗಾರ ಕೆಲಸದವನಿಗೆ ಡ್ಯೂಟಿ ಟೈಮಿಂಗ್ಸ್ 8 ಅವರು, 8 ಗಂಟೆ ತನಕ ನೀವು ಸತತವಾಗಿ ಕೆಲಸ ಮಾಡಿದ್ರೆ ಆಯ್ತು. 10 ಗಂಟೆ 12 ಗಂಟೆ ಇಲ್ಲ, ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ಬೋದು ಇಷ್ಟ ಹಣ ತಗೊಂಡು. ವೆಲ್ಡರ್ ಆಯಿತು, ಗಾರ ಕೆಲಸ ಆಯಿತು, ಪ್ಲಂಬರ್ ಕೆಲಸನೂ ಇದಾವೆ. ಪ್ಲಂಬರ್ ಕೆಲಸಕ್ಕೂ ಕೂಡ 800ರಿಂದ ಹಿಡಿದು 1000 ರೂಪಾಯಿ ತನಕ ಇದೆ ಹೆಲ್ಪರ್ ಕೆಲಸ ಹೇಳ್ತಾ ಇರೋದು, ಆಯ್ತಾ? ಈಗ ಪ್ಲಂಬರ್ ಆಯಿತು. ಕೂಲಿ ಕೆಲಸನೂ ಇದೆ. ಕೂಲಿ ಕೆಲಸ ಅಂತಂದ್ರೆ ಈ ಎಲ್ಲಾದರೂ ಇವಾಗ ತೋಟ ಇರುತ್ತೆ, ತೋಟದಲ್ಲಿ ಇಲ್ಲಿ ಮಳೆನೂ ಬರುತ್ತೆ, 6 ತಿಂಗಳು ಮಳೆನೂ ಬರುತ್ತೆ, 6 ತಿಂಗಳು ಬಿಸಿಲು ಬರುತ್ತೆ ಕೇರಳದಲ್ಲಿ. ಸೊ ತೋಟದಲ್ಲೆಲ್ಲ ಹುಲ್ಲು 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 ಬೆಳ್ಕೊಂಡಿರುತ್ತೆ. ಆ ಹುಲ್ಲನ್ನ ನೀವು ಕೀಳೋದಿಕ್ಕೆ ನಿಮಗೆ ಒಂದು ದಿನ 850ರಿಂದ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಊಟನೂ ಕೂಡ ಕೊಡ್ತಾರೆ. ಆಮೇಲೆ ಕಲ್ಲು ಹೊತ್ತದಾಗ್ಲಿ, ಈ ಕಲ್ಲು ಸೈಜ್ ಕಲ್ಲು, ಕೇರಳದಲ್ಲೆಲ್ಲ ಸೈಜ್ ಕಲ್ಲು ಇರುತ್ತೆ. ಮಂಗಳೂರು ಕಲ್ಲು ಅಂತ ನೀವು ಮಂಗಳೂರಲ್ಲಿ ನೋಡಿರ್ತೀರಲ್ಲ, ಅದೇ ತರ ಕಲ್ಲು ಇಲ್ಲಿ ಮನೆ ಕಟ್ಟಕ್ಕೆ ಯೂಸ್ ಮಾಡ್ತಾರೆ. ಆ ಕಲ್ಲು ಒಂದು ಕಲ್ಲು ಇದು ಭಾರ ಬಂದ್ಬಿಟ್ಟು ಸ್ನೇಹಿತರೆ ಒಂದು 30ರಿಂದ 50 ಕೆಜಿ ತನಕ ಇರುತ್ತೆ ಒಂದು ಕಲ್ಲು. ಅದು ಅಂದ್ರೆ ಗ್ರೇಡ್ ಮೇಲೆ 30ರಿಂದ 50 ಕೆಜಿ ತನಕ, 55 ಕೆಜಿ ತನಕ ಇರುತ್ತೆ. ಅಂತ ಕಲ್ಲನ್ನ ಒಂದು ಫ್ಲೋರ್ ಇದೆ ಮೇಲೆ ಮನೆ ಕಟ್ಸ್ಬೇಕಾದ್ರೆ ಮೇಲೆ ತಗೊಂಡು ಹೋಗ್ಬೇಕು ಕಲ್ಲನ್ನ. ಒಂದು ಕಲ್ಲು ಒಂದು ಕೆಳಗಡೆ ಇರೋ ಕಲ್ಲನ್ನ ಮೇಲ್ಗಡೆ ಮನೆ ಕಟ್ಸಕ್ ತಗೊಂಡು ಹೋದ್ರೆ 15 ರೂಪಾಯಿ ಒಂದು ಕಲ್ಲಿಗೆ ಕೇಳ್ತಾರೆ. ಅವಾಗ ನೀವು ಲೆಕ್ಕ ಹಾಕಿ ಅದು ಎಷ್ಟು ಕಲ್ಲು ತಗೊಂಡು ಹೋಗ್ತಾರೆ ಅಷ್ಟು ದುಡ್ಡು ನಿಮಗೆ ಕೂಲಿ ಕೆಲಸಕ್ಕೆ. ಕೂಲಿ ಕೆಲಸ ಅಂದ್ರೆ ಬಹಳ ಇದಾವೆ, ಹುಲ್ ಕೀಳೋದಾಗ್ಲಿ, ಈ ಕಲ್ಲು ಮೇಲ್ಗಡೆ ತಗೊಂಡು ಹೋಗೋದಾಗ್ಲಿ, ಆಮೇಲೆ ಇಲ್ಲಿ ಬಾವಿಗಳು ಜಾಸ್ತಿ ಇದಾವೆ ಕೇರಳದಲ್ಲಿ. ಬಾವಿ ಕ್ಲೀನ್ ಮಾಡೋದಾಗ್ಲಿ, ಆಮೇಲೆ ಈ ಲ್ಯಾಟ್ರಿನ್ದು ಬಾವಿ ಇರುತ್ತಲ್ಲ ಅದು ತೊಟ್ಟಿ ಕ್ಲೀನ್ ಮಾಡೋದಾಗ್ಲಿ, ಇಂಥವು ಕೆಲಸವೆಲ್ಲ 850ರಿಂದ 1200 ರೂಪಾಯಿ ತನಕ ನಿಮಗೆ ಸಂಬಳ ಸಿಗುತ್ತೆ. ಅಂದ್ರೆ ಕರಾರು ಮಾಡ್ಕೊಂಡಿದ್ರೆ. ಇಲ್ಲ ಕರಾರಿಲ್ಲ, ನಾವು ಒಂದು ಕಲ್ಲಿಗೆ ಎಷ್ಟಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ರೆ ಎರಡು ಥರನೂ ಇದ್ದಾವೆ, ನಿಮಗೂ ಅವ್ರಿಗೆ ಬಿಟ್ಟಿರೋದು. ಬಟ್ ರೇಟ್ ಅಷ್ಟಿಂದ ಸ್ಟಾರ್ಟ್ ಆಗ್ತಾ ಇದೆ ಕೂಲಿ ಕೆಲಸ, ಆಯ್ತಾ? ಆಮೇಲೆ ಕಾರ್ಪೆಂಟರ್ ಕೆಲಸ, ಬಡಿಗೆ ಕೆಲಸದಲ್ಲಿ, ಕಾರ್ಪೆಂಟರ್ ಕೆಲಸದಲ್ಲಿ ನೀವು ಚೆನ್ನಾಗಿದ್ದರೆ ನಿಮಗೆ ಕಾರ್ಪೆಂಟರ್ ಕೆಲಸದಲ್ಲೂ 900ರಿಂದ 1500 ರೂಪಾಯಿ ತನಕ ಇದೆ. 1500 ರೂಪಾಯಿ ತನಕ ಎಕ್ಸ್ಪರ್ಟ್ ಆದ್ರೆ ನೀವು 1500 ಪ್ರತಿದಿನ ನೀವು ಇಲ್ಲಿ ಕಮಾಯಿ ಮಾಡ್ತೀರಾ ಕಾರ್ಪೆಂಟರ್ ಕೆಲಸಕ್ಕೆ. ಪೇಂಟ್ ಹೊಡೆಯೋ ಕೆಲಸನೇ ಇದ್ದಾವೆ. ಪೇಂಟ್ ಹೊಡೆಯೋ ಕೆಲಸ 900 ರೂಪಾಯಿ ಸ್ಟಾರ್ಟಿಂಗು. 900 ರೂಪಾಯಿಂದ ಹಿಡಿದು 1300 ರೂಪಾಯಿ ತನಕ ಇದೆ. ಮಧ್ಯಾಹ್ನ ಊಟ ವಿತ್ ಊಟ ಪೇಂಟ್ ಕೆಲಸಕ್ಕೆ, ಪೇಂಟ್ ಕೆಲಸಕ್ಕೂ ಹೋಗ್ಬೋದು. ಆಮೇಲೆ ಮಾರ್ಬಲ್ ಕೆಲಸನೇ ಇದ್ದಾವೆ, ಟೈಲ್ಸ್ ಕೆಲಸ ಇದ್ದಾವೆ. ಟೈಲ್ಸ್ ಮಾಡೋದು, ಮನೆಯಲ್ಲಿ ಟೈಲ್ಸ್ ಮಾಡೋದಾಗ್ಲಿ, ಇಲ್ಲ ಮಾರ್ಬಲ್ ಕೆಲಸ ಎಕ್ಸ್ಪರ್ಟ್ ಇದ್ದರೆ ಮಾರ್ಬಲ್ ಕೂಡ ಎಲ್ಲ ಎಲ್ಲ 800, 900 ರೂಪಾಯಿ ಮೇಲೇನೆ. ಕೆಲವೊಂದ್ ಕಡೆ 1000 ರೂಪಾಯಿನೇ ಇದ್ದಾವೆ ಡಿಮ್ಯಾಂಡ್ಸು. ಕೆಲಸದವ್ರು ಸಿಕ್ಕಿಲ್ಲ ಅಂತಂದ್ರೆ ಅವ್ರು 1000 ರೂಪಾಯಿ ಕೊಟ್ಟಾದ್ರು ನಿಮಗೆ ಕರ್ಕೊಂಡು ಹೋಗ್ತಾರೆ. ದಯವಿಟ್ಟು ನಮ್ಮ ಕೆಲಸವನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಿಮಗೆ ಘನತೆ ಗೌರವ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅಷ್ಟು ಇದಿದೆ ಇಲ್ಲಿ, ಆಯ್ತಾ? ತುಂಬಾ ಸಂಬಳ ಇದೆ ಸ್ನೇಹಿತರೆ. ನೀವೇನ್ ತಿಳ್ಕೊಂಡಿದ್ದೀರ ಅಂತ ಗೊತ್ತಿಲ್ಲ. ನಿಮಗೆ ಒಂದು ಗೊತ್ತಾ ಸ್ನೇಹಿತರೆ, ಈಗ UP, ಆ ಕಡೆ UP, Jharkhand, ಛತ್ತೀಸ್ಗಢದಿಂದೆಲ್ಲ ಎಷ್ಟೊಂದು ಜನ ಬಂದ್ಬಿಟ್ಟು ದುಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವರು ಎಷ್ಟು ಜನ ಇವಾಗ ಆಲ್ರೆಡಿ ಥ್ರೂ ಔಟ್ ಕೇರಳ, ಎಲ್ಲ ಕೇರಳದಲ್ಲಿ ಅವ್ರನ್ನ ಜನಸಂಖ್ಯೆ ಮಾಡಿದ್ರೆ ಎಷ್ಟು ಜನ ಇದ್ದಾರೆ ಗೊತ್ತಾ? 45 ಲಕ್ಷಕ್ಕಿಂತ ಮೇಲೆ ಜನ ಇದ್ದಾರೆ ಆಲ್ರೆಡಿ ಎಕ್ಸಿಸ್ಟ್ ಇವಾಗಿದ್ದಾರೆ ಅವ್ರ ಕೆಲಸದಲ್ಲಿ. ಇವಾಗ ನೀವು ಅನ್ಕೊಂತೀರ 45 ಲಕ್ಷ ಜನ ಅವರೇ ಇದ್ದಾರೆ ಅಂತಂದ್ರೆ ನಮ್ಗೇನ್ ಕೆಲಸ ಸಿಗುತ್ತೆ? ಇಷ್ಟು ಜನ ಇದ್ರೂ ಮತ್ತೆ ಕೆಲಸಕ್ಕೆ ವೇಕೆನ್ಸಿ ಹೊಡಿತಾ ಇದೆ, ಸಿಗ್ತಾ ಇಲ್ಲ. Demands, demands, demands. ಹಾಗಾಗಿ ಈ ವಿಡಿಯೋ ಮೇನ್ ಮಾಡೋಕೆ ಉದ್ದೇಶ ಯಾಕಂದ್ರೆ ಈ ಕಡೆ ನಮ್ಮ ಏರಿಯಾದಲ್ಲಿ ಲೊಕಾಲಿಟಿಯಲ್ಲಿ ನನಗೆಷ್ಟು ಕೆಲವೊಂದು ಕಾಂಟ್ರಾಕ್ಟರ್ ಆಗಲಿ, ಕೆಲವೊಂದು ಈ ಫೀಲ್ಡಲ್ಲಿ ಆಗಲಿ ನನಗೆ ಪರಿಚಯ ಆಗಿದ್ದಾರೆ. ಅವರಿಗೆ ಬೇಕಾದ್ರೆ ನಿಮಗೆ ಇನ್ ಕೇಸ್ ಏನಾದ್ರು ಕೆಲಸ ಬೇಕಾಗಿದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ನಾವು ಬೇಕಾದ್ರೆ ಅವರಿಗೆ, ನಿಮಗೆ ಪರ್ಫೆಕ್ಷನ್ ಇರಬೇಕು, ನಿಮ್ಮ ಕೆಲಸ ನಿಮ್ಗೆ ಪರ್ಫೆಕ್ಷನ್ ಇರಬೇಕು. ಫಸ್ಟ್ ಫಸ್ಟ್ ನೋಡ್ತಾರೆ, ಒಂದ್ ಎರಡು ದಿನ ನೋಡ್ತಾರೆ ಪರ್ಫೆಕ್ಷನ್ ಇದೆಯಾ ಅಂತ. ಕೆಲಸದಲ್ಲಿ ನೀವೇನಾದ್ರು ಪರ್ಫೆಕ್ಷನ್ ಇದ್ರೆ ಸಾಕು, ಅವರೇ ರೂಮ್ ಎಲ್ಲ ಮಾಡ್ಕೊಡ್ತಾರೆ, ಆಯ್ತಾ? ರೂಮ್ ಎಲ್ಲ ಮಾಡಿಕೊಟ್ಟು ಅವರೇ ನಿಮಗೆ ಕೆಲಸಕ್ಕೆ ಇಸ್ಕೊಂತಾರೆ. ಅದು ಮುಂದೆ ನೋಡೋಣ ಸ್ನೇಹಿತರೆ. ಇಷ್ಟಿದೆ. ಯಾಕಂದ್ರೆ ಇಲ್ಲಿ ಸುಮಾರು ಹೋಟೆಲ್ ಕೆಲಸನೂ ಸಿಗುತ್ತೆ. ಹೋಟೆಲಲ್ಲಿ ಇನ್ ಕೇಸ್ ಏನಾದ್ರು ಚೈನೀಸ್ ಕುಕ್ಕು ಮಾಡೋದಾಗ್ಲಿ, ಇಲ್ಲ ಅಂತಂದ್ರೆ ಪರೋಟ ಹೊಡೆಯೋನಾಗ್ಲಿ, ಇಲ್ಲ ತುಂಬಾ ನಿಮ್ಗೆ ಏನೇನು ಕೆಲಸ ಇರುತ್ತೋ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಳಗಡೆ ಬರೀರಿ. ನಾನು ಅದು ಇದ್ರೆ ಎಸ್ ಅಂತ ಹೇಳ್ಬಿಟ್ಟು ನಿಮಗೆ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ಇನ್ನೇನಾದರೂ ನಿಮಗೆ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಮುಖಾಂತರ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.